ಗೋದಿಂದ ತಯಾರಾದಂಥದ್ದೇ ವಿಭೂತಿ ಯಾಕೆ ಮಾಡಬೇಕು ಅಂತ ಕೇಳ್ತಾನೆ. ಹಂಗಾದ್ರೆ ನಾಯಿ ಹಂದಿದ್ದು ನೀ ಮಾಡ್ಕೊಂಡು ನೀ ಹಚ್ಕೋ, ನೀ ಯಾಕೆ ಆಕಳದ ಹಚ್ಕೋತಿ, ನೀ ಯಾಕೆ ಕ್ಯಾಮಿ ಹಾಕೋತಿ? ಕ್ಯಾಮಿ ಕೇಸರಿ ಇದು ಸನಾತನ ಹಿಂದೂ ಧರ್ಮದ ಸಂಕೇತ, ತ್ಯಾಗದ ಸಂಕೇತ. ನಿನಗೆ ಹಿಂದೂ ಧರ್ಮ ಬೇಡಾಗಿತ್ತಂದ್ರೆ ಪಟಾಪಟ ಚೇಂಜ್ ಮಾಡ್ರಿ, ಕ್ರಿಶ್ಚಿಯನ್ ರಂಗ್ ಬಿಳಿಯರ್ ಹಾಕೋರಿ, ಇಲ್ಕಂದ್ರೆ ಹಿಂಗೆ ಮಾಡಬೇಡ್ರಿ, ಇದು ಹಿಂದೂ ಸಂಕೇತ, ಹಿಂಗೆ ಮಾಡ್ರಿ. ಹಸಿರರಿ ಹಾಕೋರಿ, ಬಿಳಿಯರಿ ಹಾಕೋರಿ, ಮತ್ತೆ ಅದು ನೀಲಿನೂ ಹಾಕೋಬೇಡ್ರಿ. ಮತ್ತದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ದು ನೀಲಿ ಅಂದರೆ ಅದಕ್ಕೆ ದೊಡ್ಡ ವಿಶಾಲವಾದಂಥ ಉದ್ದೇಶದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಲಿ ಮಾಡ್ಯಾರ. ಯಾಕೆ ನೀಲಿ ಮಾಡ್ಯಾರ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ತಂದೆಯ ಹೆಗಲ ಮ್ಯಾಗ ಕೂತು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡಿದ್ರು. ಆ ದೇವಸ್ಥಾನದಾಗ ಪ್ರವೇಶ ಮಾಡಲಿಲ್ಲ ಅಂಬೇಡ್ಕರ್ ಅವರಿಗೆ, ಅವ್ರ ತಂದೆಗೆ ರಾಮ್ಜಿಗೆ. ಅವಾಗ ರಾಮ್ಜಿ ಅವ್ರಿಗೆ ಮನಸ್ಸಿಗೆ ನೋವು ಆಗ್ತತೆ. ಅಂಬೇಡ್ಕರ್ ಬಾಬಾ ಸಾಹೇಬ್ರು ಏನು ಕೂತಿದ್ರಲ್ಲ ಭೀಮ ಕೇಳ್ತಾನ ಅವ್ರ ತಂದೆಗೆ, ಅಪ್ಪ ಇಲ್ಲಿ ನಮ್ಮ ಯಾಕೆ ಬಿಡಲಿಲ್ಲ? ಇಲ್ಲಪ್ಪ, ನಾವು ಕೆಳಗಿನ ಜಾತಿಯವರು, ಅದಕ್ಕೆ ಈ ದೇವಸ್ಥಾನದಾಗ ಪ್ರವೇಶ ಮಾಡಲಿಲ್ಲ ಅಂದಾಗ ಭೀಮ ಆಕಾಶ ಕಡೆ ನೋಡ್ತಾನೆ. ಇಡೀ ಆಕಾಶ ನೀಲಿ ಇರ್ತದೆ. ಅಂದರೆ ಎಷ್ಟು ಸ್ವಚ್ಛಂದವಾದಂಥ ಆಕಾಶ ಇದೆಯಲ್ಲ, ಅದಕ್ಕೆ ಅವರು ಅಂಬೇಡ್ಕರ್ ಅವರು ನೀಲಿ ಬಣ್ಣವನ್ನು ಪ್ರೀತಿ ಮಾಡಿದ್ರು. ನೀಲಿ ಬಣ್ಣದ ಹಿಂದೆ ಅರ್ಥ ಏನೈತಂದ್ರೆ ಸ್ವಚ್ಛ.